ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ರಾಮನವಮಿಯನ್ನು ನಾವೆಲ್ಲ ಅದ್ಧೂರಿಯಿಂದ ಆಚರಿಸಿದ್ವಿ. ಈಗ ಬಂದಿದೆ ರಾಮನ ಪರಮ ಭಕ್ತ ಆಂಜನೇಯನ ಜನ್ಮ ಜಯಂತಿ. 12 ಏಪ್ರಿಲ್ ಹುಣ್ಣಿಮೆಯಂದು ಆಂಜನೇಯನ ಜನ್ಮ ಜಯಂತಿ ಇದೆ. ಆಂಜನೇಯನ ಜನ್ಮ ಜಯಂತಿಯನ್ನು ನಾವು ಹನುಮಾನ ಜಯಂತಿ ಅಂತ ಆಚರಿಸುತ್ತೀವಿ. ಹನುಮಾನ ಜಯಂತಿ ಈ ವರ್ಷ ಶನಿವಾರದಂದು ಬಂದಿದೆ. ಶನಿವಾರದಂದು ಬಂದಂತಹ ಈ ಹನುಮಾನ ಜಯಂತಿ ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಆಂಜನೇಯನ ವಾರ ಶನಿವಾರ. ಶನಿವಾರ ಮಾಡಿದಂತಹ ಆಂಜನೇಯನ ಭಕ್ತಿ ಆರಾಧನೆಗಳಿಗೆ ವಿಶೇಷ ಫಲ ಸಿಗುತ್ತೆ. ಅದರಲ್ಲೂ ಹನುಮಾನ ಜಯಂತಿನೇ ಶನಿವಾರದಂದು ಬಂದಿದ್ದರಿಂದ ಆ ದಿನ ಮಾಡಿದಂತಹ ಸೇವೆ ಮತ್ತು ಆರಾಧನೆಗಳಿಗೆ ವಿಶೇಷ ಫಲಪ್ರಾಪ್ತಿ ಸಿಗುತ್ತೆ. ಇವತ್ತು ನೀವು ಹನುಮಾನ ಜಯಂತಿಯಂದು ಯಾವ ಸೇವೆಗಳನ್ನು ಮಾಡಬೇಕು, ಯಾವ ಸೇವೆಯನ್ನು ಮಾಡಿದರೆ ಯಾವ ರೀತಿಯ ಫಲಪ್ರಾಪ್ತಿ ಆಗುತ್ತೆ ಮತ್ತು ಯಾವ ಉಪಾಯವನ್ನು ಮಾಡಬೇಕು ಅಂತ ತಿಳಿಯಿರಿ. ಹನುಮಾನ ಜಯಂತಿಯಂದು ಬೆಳಿಗ್ಗೆ ಹನುಮಾನ ಮಂದಿರಕ್ಕೆ ಹೋಗಿ ಅಲ್ಲಿ ನೀವು ಆಂಜನೇಯನಿಗೆ ಸಿಹಿ ತಾಂಬೂಲವನ್ನು ಅರ್ಪಿಸಬೇಕು. ಸಿಹಿ ತಾಂಬೂಲ ಆಂಜನೇಯನಿಗೆ ಅತಿ ಪ್ರಿಯ. ಸಿಹಿ ತಾಂಬೂಲವನ್ನು ಆಂಜನೇಯನಿಗೆ ಅರ್ಪಿಸಿ ಕೈ ಮುಗಿಬೇಕು. ಮತ್ತು ಕೇಸರಿ ಬಣ್ಣದ ಸಿಂಧೂರ್ ಮತ್ತು ಎಳ್ಳೆಣ್ಣೆ, ಸಾರಿ, ಸಾಸಿವೆ ಎಣ್ಣೆಯನ್ನು ಆಂಜನೇಯನಿಗೆ ಅರ್ಪಿಸಬೇಕು. ಕೇಸರಿ ಸಿಂಧೂರ ಮತ್ತು ಸಾಸಿವೆ ಎಣ್ಣೆಯನ್ನು ಆಂಜನೇಯನಿಗೆ ಅರ್ಪಿಸಬೇಕು. ಬೇಸನ್ ಲಾಡು ಅಥವಾ ಮೋತಿಚೂರ್ ಲಾಡುವನ್ನು ಆಂಜನೇಯನಿಗೆ ನೈವೇದ್ಯವನವಾಗಿ ಆ ದಿನ ನೀವು ಅರ್ಪಿಸಬೇಕು. ಬೇಸನ್ ಲಾಡು ಅಥವಾ ಮೋತಿಚೂರದ ಲಾಡುವನ್ನು ಆಂಜನೇಯನಿಗೆ ನೈವೇದ್ಯವಾಗಿ ಆ ದಿನ ಅರ್ಪಿಸಿದರೆ ಆಂಜನೇಯನ ಪ್ರಿಯ ನೈವೇದ್ಯವಾದ ಈ ವಸ್ತುಗಳು ನಮಗೆ ವಿಶೇಷವಾದ ಫಲಪ್ರಾಪ್ತಿಯನ್ನು ತಂದುಕೊಡ್ತವೆ. ಇನ್ನು ಆ ದಿನ ತುಳಸಿದಾಸರು ರಚಿಸಿದಂತಹ ಹನುಮಾನ ಚಾಲೀಸವನ್ನು ನೀವು 11 ಸಲ ಆಂಜನೇಯ ಮಂದಿರದಲ್ಲಿಯೇ ಕುಳಿತು ಪಠಿಸಿ. ತುಳಸಿದಾಸರ ಈ ಹನುಮಾನ ಚಾಲೀಸ ಪ್ರತಿಯೊಂದು ಸಾಲಿನಲ್ಲಿಯೂ ಒಂದು ಅರ್ಥಗರ್ಭಿತವಾದ ತತ್ವವನ್ನು ಹೊಂದಿದೆ ಮತ್ತು ಪ್ರತಿಯೊಂದು ಸಾಲು ಕೂಡ ಫಲಪ್ರಾಪ್ತಿಯನ್ನು ತಂದುಕೊಡುವಂತಹ ಸಾಲವಾಗಿದೆ. ಅದಕ್ಕಾಗಿ ಹನುಮಾನ ಚಾಲೀಸವನ್ನು ಹನುಮಾನ ಜಯಂತಿ ಎಂದು, ಅದರಲ್ಲೂ ಶನಿವಾರ ಬಂದಂತಹ ಹನುಮಾನ ಜಯಂತಿ ಎಂದು ನೀವು ಹನುಮಾನ ಮಂದಿರದಲ್ಲಿಯೇ ಪಠಿಸಿದರೆ ಇದು ವಿಶೇಷ ಫಲವನ್ನು ನಿಮಗೆ ತಂದುಕೊಡುತ್ತೆ. ನಿಮ್ಮ ಇಚ್ಛೆಯನ್ನು ಹನುಮಾನನಲ್ಲಿ ಹೇಳಿ ನೀವು 11 ಸಲ ಹನುಮಾನ ಚಾಲೀಸವನ್ನು ಆಂಜನೇಯನ ಮುಂದೆಯೇ ಕುಳಿತುಕೊಂಡು ಪಠಿಸಿ. ಇದರಿಂದ ಅತಿ ಶೀಘ್ರವಾಗಿ ನಿಮ್ಮ ಫಲಪ್ರಾಪ್ತಿ ದೊರೆಯುತ್ತದೆ. ಇನ್ನು ಈ ದಿನ ವಿಶೇಷವಾದಂಥ ಒಂದು ಉಪಾಯವನ್ನು ನೀವು ಮಾಡಬೇಕು. ಆಂಜನೇಯನ ಮಂದಿರದಲ್ಲಿ ಹೋಗಿ ಅರ್ಚಕರ ಹತ್ತಿರ ನೀವು ಆಂಜನೇಯನಿಗೆ ನಿತ್ಯ ವರಿಸುವಂತಹ, ಆಂಜನೇಯನ ಮೂರ್ತಿಯನ್ನು ನಿತ್ಯ ವರಿಸುವಂತಹ ಬಟ್ಟೆಯನ್ನು, ಒಂದು ಹಳೆ ಬಟ್ಟೆಯನ್ನು, ಯೂಸ್ ಮಾಡಿರುವಂತಹ ಬಟ್ಟೆಯನ್ನು ನೀವು ಅರ್ಚಕರಿಗೆ ಹೇಳಿ ಇಸ್ಕೋಬೇಕು ಅವ್ರ ಕಡೆಯಿಂದ.
ನಮಗೆ ಇದು ಕೊಡಿ ಅಂತ ನೀವು ರಿಕ್ವೆಸ್ಟನ್ನು ಮಾಡಿಕೊಂಡು ಅವ್ರ ಹತ್ರ ತಗೋಬಹುದು. ಈ ಅರಿವೆಯನ್ನು ನೀವು ನಿಮ್ಮ ಲಾಕರ್ನಲ್ಲಿ ಇಡ್ಬೋದು ಅಥವಾ ನಿಮ್ಮ ವ್ಯವಹಾರ ವ್ಯಾಪಾರದ ಸ್ಥಾನದಲ್ಲಿ ಇಡ್ಬೋದು. ಅದೊಂದು ರಾತ್ರಿ ನೀವು ನಿಮ್ಮ ಕುರ್ಚಿಗೆ, ಕೌಂಟರ್ಗೆ, ನೀವು ಎಲ್ಲೆಲ್ಲಿ ಹಣ ಇಡ್ತೀರೋ ಆ ಲಾಕರ್ಗೆ ಎಲ್ಲದಕ್ಕೂ ಆ ಬಟ್ಟೆಯನ್ನು ತಾಗಿಸಿ ಅದೊಂದು ರಾತ್ರಿ ನೀವು ಲಾಕರ್ನಲ್ಲಿ ಇಡಿ. ನಂತರ ನೀವು ನಿಮ್ಮ ಮನೆಯಲ್ಲಿನ ದೇವರ ಸ್ಥಾನದಲ್ಲಿ ಇಟ್ಟರೂ ಪರವಾಗಿಲ್ಲ, ಆದರೆ ಅದರ ಪಾವಿತ್ರ್ಯತೆಯನ್ನು ನೀವು ಕಾಪಾಡಿಕೊಳ್ಳಬೇಕು. ಇದರಿಂದ ಯಾವುದೇ ಕೆಟ್ಟ ದೃಷ್ಟಿಗಳು ನಮ್ಮ ಮನೆ ಮೇಲೆ ಆಗಲಿ, ನಮ್ಮ ವ್ಯವಹಾರದ ಮೇಲೆ ಆಗಲಿ ಬೀಳೋದಿಲ್ಲ ಮತ್ತು ಆಂಜನೇಯನ ಕೃಪಾದೃಷ್ಟಿ ಸಂರಕ್ಷಣೆ ಇದರಿಂದ ನಮಗೆ ಪ್ರಾಪ್ತವಾಗುತ್ತೆ. ಈ ಉಪಾಯವನ್ನು ತಪ್ಪದೆ ಹನುಮಾನ ಜಯಂತಿಯಂದು ಮಾಡಲೇಬೇಕು ನೀವು. ಈ ಅತಿಶಯಕಾರಿಯಾದ ಸಂಧಿಯನ್ನು ನೀವು ತಪ್ಪಿಸ್ಕೋಬೇಡಿ. ಹನುಮಾನ ಜಯಂತಿಯಂದು ಹನುಮಾನನಿಗೆ ನೀವು ತನು ಮನ ಧನವನ್ನು ಅರ್ಪಿಸಿ ಭಕ್ತಿಯಿಂದ ಸೇವೆಯನ್ನು ಮಾಡಿ, ಅಷ್ಟೇ ಉಪಾಯವನ್ನು ಕೂಡ ನೀವು ಸುವಿಚಾರದೊಂದಿಗೆ.